ನಮಸ್ಕಾರ ಸ್ನೇಹಿತರೆ, shyla kannadathi vlogsಗೆ ಸ್ವಾಗತ. ಹೊಸ್ದಾಗಿ ಚಾನಲ್ ನೋಡ್ತಾ ಇದ್ದರೆ ಸಪೋರ್ಟ್ ಮಾಡಿಕೊಂಡು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗೆ ಒಂದು ಲೈಕ್ ಕೊಡಿ ಸ್ನೇಹಿತರೆ. ಮಧ್ಯದಲ್ಲೆಲ್ಲೂ ಸ್ಕಿಪ್ ಮಾಡಬೇಡಿ, ಮಾಹಿತಿ ಮಿಸ್ ಆಗುತ್ತೆ. ಕೊನೆ ತನಕ ನೋಡಿ ಸ್ನೇಹಿತರೆ. ಇದೇ ಸೋಮವಾರ ನಮಗೆ ಐದನೇ ತಾರೀಕು ಬಂದಿದೆ. ಐದನೇ ತಿಂಗಳು ಎರಡು ಸಾವಿರದ ಇಪ್ಪತ್ತನೇ ಐದು. ಐದು ಸಂಖ್ಯೆಗಳು ಕೂಡ ಐದು ಅಂದರೆ ಏಂಜಲ್ ನಂಬರ್ಸನ್ನು ಕೂಡಿ ಬಂದಿದೆ. ಅದ್ಭುತವಾಗಿರುತ್ತೆ. ಈ ದಿನವನ್ನು ನೀವು ಮಿಸ್ ಮಾಡ್ಕೊಳ್ಬೇಡಿ. ಬೆಳಿಗ್ಗೆ ಐದು ಗಂಟೆಗೆ ಈ ಸಮಯವನ್ನು ಮಿಸ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಐದು ಗಂಟೆ ಐವತ್ತೈದು ನಿಮಿಷಕ್ಕೆ, ಐದು ಗಂಟೆಯಿಂದ ಐದು ಐವತ್ತೈದರ ಒಳಗೆ ನಿಮ್ಮ ವಿಶಸ್ಸನ್ನು ಈ ರೀತಿ ಬರ್ಕೊಳ್ಳಿ. ಸಂಜೆ ಕೂಡ ಸೇಮ್ ಇದೇ ರೀತಿ ಐದು ಗಂಟೆ ಐವತ್ತೈದು ನಿಮಿಷದ ಒಳಗೆ ನಮಗೆ ನಮ್ಮ ಕೋರಿಕೆಗಳನ್ನು, ಸಮಸ್ಯೆಗಳು ಏನೇ ಇರಲಿ, ಎಷ್ಟೇ ದೊಡ್ಡ ಸಮಸ್ಯೆಗಳು ಇರಬಹುದು, ಅದನ್ನು ನಿವಾರಣೆ ಮಾಡುವಂತಹ ಒಂದು ಮಿರಾಕಲನ್ನು ಸೃಷ್ಟಿಸ್ಕೋಬಹುದು ಸ್ನೇಹಿತರೆ. ನಮ್ಮ ಲೈಫಲ್ಲಿ ಎಲ್ಲವೂ ಕೂಡ ನಮಗೆ ಕಷ್ಟ ಪಡೋಕೆ ಅಂತಲೇ ಇವೆಲ್ಲ ರಿಸೀವ್ ಮಾಡ್ಕೊಳ್ಳೋಕ್ಕೆ ತುಂಬಾ ಕಷ್ಟ. ನಾವು ಇಮ್ಯಾಜಿನ್ ಕೂಡ ಸಹ ಮಾಡ್ಕೊಂಡಿರೋದಿಲ್ಲ, ಅಷ್ಟು ಚೆನ್ನಾಗಿ ಬಂತ ಅಂತ ನಮಗೇನೆ ಆಶ್ಚರ್ಯವಾಗುತ್ತೆ. ಅಷ್ಟು ಚೆನ್ನಾಗಿರುವಂತಹ ದಿನ ಬಂದಿದೆ ಸ್ನೇಹಿತರೆ. ತ್ರಿಬಲ್ ಫೈವ್ ಏಂಜಲ್ ನಂಬರ್ಸಿಂದ ಕೂಡಿ ಬಂದಿದೆ. ಏಂಜಲ್ಸ್ ನಂಬರು ಅಂತಂದರೆ ದೇವತೆಗಳು ನಮ್ಮ ಕೋರಿಕೆಗಳನ್ನು ನೆರವೇರಿಸುವಂಥದ್ದು. ಎಷ್ಟೋ ಜನಕ್ಕೆ ಒಂದು ತುಂಬಾ ಆಸೆಗಳಿರುತ್ತೆ ಸ್ನೇಹಿತರೆ. ಅಂದರೆ ನಾವು ತುಂಬ ಚೆನ್ನಾಗಿರಬೇಕು, ನಾವು ಬಯಸಿದಂಥ ಜೀವನವನ್ನು ಲೀಡ್ ಮಾಡಬೇಕು, ನಮಗೆ ಒಳ್ಳೆಯ ಎಜುಕೇಷನ್ ಬೇಕು, ಬೇರೆ ಕಡೆ ಕೆಲಸ ಮಾಡಬೇಕು, ಗೋರ್ಮೆಂಟ್ ಕೆಲಸ ಸಿಕ್ಕಬೇಕು, ಅಥವಾ ನಾವು ಬೇರೆ ದೇಶಕ್ಕೆ ಹೋಗಬೇಕು, ಮನೆಯನ್ನು ಕಟ್ಟಬೇಕು, ಮಕ್ಕಳನ್ನು ಮದುವೆ ಮಾಡಬೇಕು, ಏನೋ ಎಷ್ಟೊಂದು ಈ ಮನುಷ್ಯನ ಜೀವನದಲ್ಲಿ ಕೋರಿಕೆಗಳು ಅನ್ನೋದು ಇದ್ದೇ ಇರುತ್ತೆ ಸ್ನೇಹಿತರೆ. ಯಾವುದು ಕೂಡ ಸರಿಯಾಗಿ ಆಗ್ತಾ ಇಲ್ಲ ಅಂತ ನಿಮಗೇನಾದರೂ ಮನಸ್ಸಿಗೆ ಕಷ್ಟ ಆಗಿದ್ದರೆ, ಪ್ರಕೃತಿ ಅನ್ನೋದು ನಮ್ಮ ಕಷ್ಟಗಳಿಗೆ ನಿವಾರಣೆ ಮಾಡುವಂತಹ, ನಮ್ಮ ಲೈಫಲ್ಲಿ ಎಲ್ಲವೂ ಕೂಡ ಇವೆಲ್ಲ ಕೂಡ ಎಕ್ಸ್ಪೆಕ್ಟೇಷನ್ ಇರಲಿಲ್ಲ ನಮಗೆ, ತುಂಬ ಚೆನ್ನಾಗಿ ಬಂದ್ಬಿಟ್ಟಿದೆ, ಒಂದು ಖುಷಿ ಪಡ್ತೀವಿ ನೋಡಿ ನಾವು. ಆ ಥರ ನಮಗೆ ಒಂದು ಮಿರಾಕಲ್ ಆಗಿ ಕನಸು ಸಹ ನನಸಾಗುತ್ತೆ ಸ್ನೇಹಿತರೆ. ಪ್ರಕೃತಿಯ ಜೊತೆಗೆ ನೀವು ಕನೆಕ್ಟ್ ಆಗಿ ಸ್ನೇಹಿತರೆ. ಒಂದು ಪೇಪರನ್ನು ತಗೊಳ್ಳಿ. ಒಂದು ಖಾಲಿ ಪೇಪರನ್ನು ತಗೊಂಡಿದ್ದೆ ತ್ರಿಬಲ್ ಫೈವ್ ಅಂತ ಬರೀರಿ. ಖಾಲಿ ಪೇಪರನ್ನು ತಗೊಂಡು ತ್ರಿಬಲ್ ಫೈವ್ ಅಂತ ಬರ್ಕೊಳ್ಳಿ ಸ್ನೇಹಿತರೆ. ಎಷ್ಟೋ ಜನಕ್ಕೆ ಸಂಬಂಧಗಳಲ್ಲಿ ಯಾವುದೇ ಒಂದು ಸಂಬಂಧ ಇರಬಹುದು, ಅದಕ್ಕೋಸ್ಕರ ಬರ್ಕೊಳ್ಬಹುದು. ಅಥವಾ ನಿಮಗೆ ಸಾಲಗಳಿದ್ದರೆ ಇಷ್ಟು ಲಕ್ಷಗಳು, ಇಷ್ಟು ಸಾವಿರ ಸಾಲ ಇದೆ ಅಂತ ಅಂದ್ಬಿಟ್ಟು ಅದರಲ್ಲೂ ಸಹ ಎಷ್ಟೊಂದು ಪ್ರಾಬ್ಲಮ್ಸ್ಗಳು ಇರುತ್ತೆ, ಎಷ್ಟು ಕೋರಿಕೆಗಳಿರುತ್ತೆ, ಏನು ನಿಮ್ಮ ಜೀವನದಲ್ಲಿ ಕನಸಾಗಿರುತ್ತೆ ಅನ್ನೋದು ಅದನ್ನು ನೀವು ಬರ್ಕೊಳ್ಬಹುದು. ಯಾವ ಪೆನ್ನಲ್ಲಾದರೂ ಸಹ ಬರ್ಕೊಳ್ಳಿ, ಏನಾದರೂ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಈ ಸಮಯಕ್ಕೇ ಆ ದಿನ ಪೂರ್ತಿ ನಮಗೆ ಚೆನ್ನಾಗಿರುತ್ತೆ. ಆ ಸಮಯ ಅನ್ನೋದಿರುತ್ತಲ್ಲ, ಐದು ಗಂಟೆ ಐವತ್ತೈದು ನಿಮಿಷ ಅನ್ನೋದು, ಆ ಒಂದು ನಿಮಿಷ ಅನ್ನೋದು ಏಂಜಲ್ ನಂಬರಿಂದ ಕೂಡಿರುತ್ತೆ ಸ್ನೇಹಿತರೆ. ನೀವು ಐದು ಗಂಟೆಯಿಂದನೇ ಏನಾದರೂ ನಿಮ್ಮ ಮನಸ್ಸಿನಲ್ಲಿರುತ್ತಲ್ವ, ಅದನ್ನು ಬರ್ಕೊಳ್ಳಿ. ಅದನ್ನು ಬರೆದು ಬಿಟ್ಟು ಒಂದು ನಿಮಿಷ ನೀವು ಕೂತ್ಕೊಂಡಿದ್ದೆ ಮನಸ್ಸನ್ನು ಒಂದು ಕಾನ್ಸಂಟ್ರೇಷನ್ ಇಟ್ಟು ನೀವು ಕೇಳ್ಕೊಳ್ಬೇಕಾಗುತ್ತೆ. ಪ್ರಕೃತಿಯನ್ನು ಕೇಳ್ಕೊಳ್ಬೇಕು. ವಿಶ್ವವನ್ನು ನಾವು ಕೇಳ್ಕೊಂಡಾಗ ಈ ಬ್ರಹ್ಮಾಂಡ ನಮಗೆ ಸಹಾಯ ಮಾಡುತ್ತೆ. ನೀವು ಇದನ್ನು ಬೆಳಗ್ಗೆ ಅರ್ಲಿ ಮಾರ್ನಿಂಗೇ ಬರುತ್ತಲ್ವ, ಅರ್ಲಿ ಮಾರ್ನಿಂಗು ಹಾಗೆ ಸಂಜೆ ಎರಡು ಸಮಯಗಳಿರುತ್ತೆ. ಅದಕ್ಕೋಸ್ಕರನೇ ಒಂದು ದಿನ ಮುಂಚೆನೇ ತಿಳಿಸ್ತಾ ಇದ್ದೀನಿ. ಇದನ್ನು ಸೋಮವಾರ ಬಂದಿರೋದ್ರಿಂದ ಸೋಮವಾರ ಅನ್ನೋದು ಶಿವಸ್ವಾಮಿಯನ್ನು ಪೂಜಿಸುವಂತಹ ಅದ್ಭುತವಾದ ದಿನವಾಗಿರುತ್ತೆ. ಮನೆಯನ್ನು ಶುಚಿ ಮಾಡಿ ಮನೆಯಲ್ಲಿ ಕೂಡ ನಾವು ಪೂಜೆ ಮಾಡುವಂಥದ್ದು, ದೇವಸ್ಥಾನಕ್ಕೆ ಹೋಗಿ ಬರುವಂಥದ್ದು, ಇದು ಎಲ್ಲವೂ ಕೂಡ ಆಗುತ್ತೆ. ಅಥವಾ ಕೆಲಸದ ಒತ್ತಡಗಳಿಂದ ಆಗೋದಿಲ್ಲ. ಆಗದೇ ಇದ್ದರೂ ಪರವಾಗಿಲ್ಲ. ಬೆಳಿಗ್ಗೆ ನೀವು ಎದ್ದಾಗ ಏನು ಮಾಡಬೇಕು ಅಂತಂದರೆ, ಬೆಳಿಗ್ಗೆ ಐದು ಗಂಟೆ ಐವತ್ತೈದು ನಿಮಿಷಕ್ಕೆ ನೀವು ಆರಾಮಾಗಿ ಮುಖ ತೊಳ್ಕೊಂಡು ಬಂದು ಮಾಡಿದ್ರೂ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ನಿಮಗೇನಾದರೂ ಸ್ನಾನ ಮಾಡುವ ಬೆಳಗ್ಗೆನೇ ಅಭ್ಯಾಸವಿದ್ದರೆ, ಅಭ್ಯಾಸ ಇದೆ ಅನ್ನೋದಾದರೆ ತಪ್ಪದೆ ಸ್ನಾನವನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಈ ಪರಿಹಾರವನ್ನು ಮಾಡ್ಕೊಳ್ಳಿ. ನಿಮ್ಮಲ್ಲಿ ಎಷ್ಟು ಕೋರಿಕೆಗಳಿರುತ್ತೋ ಅಷ್ಟನ್ನು ಸಹ ನೀವು ಹೇಳ್ಕೊಳ್ಳಿ. ಯಾಕೆ ಅಂತಂದರೆ ಇದೊಂದು ಸ್ಪೆಷಲ್ ಡೇ. ನಮ್ಮ ಕೋರಿಕೆಗಳನ್ನು ನೆರವೇರಿಸ್ಕೊಳ್ಳೋಕ್ಕೆ, ಅದ್ಭುತಗಳನ್ನು ಸೃಷ್ಟಿ ಮಾಡ್ಕೊಳ್ಳೋಕ್ಕೆ ಈ ದಿನವನ್ನು ಮಿಸ್ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ ಸ್ನೇಹಿತರೆ.
ಸುಮಾರು ಜನಕ್ಕೆ ತುಂಬಾ ಕೋರಿಕೆಗಳಿರುತ್ತೆ ಸ್ನೇಹಿತರೆ. ನಾವು ಗಾಡಿ ತಗೊಳ್ಬೇಕು, ಒಡವೆ ತಗೊಳ್ಬೇಕು, ನಮ್ಮ ಲೈಫು ಬಿಂದಾಸಿಂದ ಇರಬೇಕು, ನಾವು ತುಂಬ ಚೆನ್ನಾಗಿರಬೇಕು ಆಸೆ ಇರುತ್ತೆ ಸ್ನೇಹಿತರೆ. ಅದನ್ನು ನಾವು ನೆರವೇರಿಸ್ಕೊಳ್ಳೋಕ್ಕೆ ನೆರವೇರಿಸ್ಕೊಳ್ಳೋಕ್ಕೆ ಆಗೋ ಆಗಿರೋದಿಲ್ಲ. ನಾವು ಒಂದು ಮೈಂಡನ್ನು ಇಟ್ಕೊಂಡ್ಬಿಟ್ಟಿರ್ತೀವಿ. ನಾವು ಒಂದು ಹತ್ತು ಇಪ್ಪತ್ತು ಸಾವಿರ ದುಡಿತಾ ಇದ್ದೀವಿ ಅಂತಂದರೆ ಅಷ್ಟೇ ಬರುತ್ತೆ, ಅದ್ರ ಮೇಲೆ ನಮಗೆ ಹಣ ಬರೋದಿಲ್ಲ. ಆದರೆ ಈ ರೀತಿಯ ಅದ್ಭುತವಾದ ದಿನವನ್ನು ಇರುತ್ತಲ್ವ, ಈ ನ ದಿನಗಳಲ್ಲಿ ನೀವು ನಿಮ್ಮ ಮನಸ್ಸ ಇಚ್ಛೆಯಾಗಿ ಒಂದು ಕಡೆ ಕಾನ್ಸಂಟ್ರೇಷನ್ ಮಾಡಿ ಕೇಳಿಕೊಂಡ್ರೆ ಪ್ರಕೃತಿಯನ್ನು ತಪ್ಪದೆ ನೆರವೇರುತ್ತೆ. ಹಾಗೆ ಈ ದಿನ ಪೂರ್ತಿ ನಮಗೆ ವಿಶೇಷತೆಯಿಂದ ಕೂಡಿರೋದು ಎಷ್ಟು ಚೆನ್ನಾಗಿರುತ್ತೆ ಅಂತ ಮೊದಲೇ ಹೇಳಿದ್ದೀನಿ. ರಾತ್ರಿ ಮತ್ತೆ ನೀವು ಮಲಗುವಾಗ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಒಂದೇ ಒಂದು ಬೆಳ್ಳುಳ್ಳಿ ಎಸಳನ್ನು ತಗೊಳ್ಳಿ. ಈ ಬೆಳ್ಳುಳ್ಳಿ ಎಸಳು ಅನ್ನೋದು ನಮ್ಮ ಶತ್ರುಗಳು, ಹಿತಶತ್ರುಗಳು ಗೆ ಕಾಟ ಕೂಟಗಳು ಕೊಡ್ತಾ ಇದ್ದರೆ ತುಂಬಾ ಕಷ್ಟ ಕೊಡ್ತಾ ಇರ್ತಾರೆ ನೋಡಿ. ಅಥವಾ ಡೈರೆಕ್ಟಾಗಿ ಇಂಡೈರೆಕ್ಟಾಗಿ ಯಾವುದೋ ಒಂದು ರೀತಿಯಲ್ಲಿ ಸಮಸ್ಯೆಯನ್ನು ತಂದು ಒಡ್ತಾ ಇರ್ತಾರಲ್ಲ, ಇವರಿಂದ ತಪ್ಪಿಸ್ಕೊಳ್ಳೋಕ್ಕೆ ಆಗೋದಿಲ್ಲ, ಸುಮ್ಮನೆ ಇರೋಕ್ಕೂ ಆಗೋದಿಲ್ಲ, ಕಷ್ಟ ಜಾಸ್ತಿ ಇದೆ ಹೇಳಿದ್ರೆ, ಸಮಸ್ಯೆಗಳು ಇನ್ನೂ ಜಾಸ್ತಿ ಇದೆ ಅಂತ ಹೇಳಿದ್ರೆ ಏಂಜಲ್ ನಂಬರ್ ಜೊತೆ ನಿಮ್ಮ ಕೋರಿಕೆಗಳನ್ನು ಬರ್ಕೊಂಡು ಕೊಂಡಿರ್ತೀರಲ್ವ, ಬೆಳಗ್ಗೆಯಿಂದ ಅಕಸ್ಮಾತು ಬೆಳಿಗ್ಗೆ ಐದು ಐವತ್ತೈದಕ್ಕೆ ಆಗಲಿಲ್ಲ ಅಂತ ಅಂದರೆ, ಬೆಳಿಗ್ಗೆ ನಿಮಗೆ ಮಾಡ್ಕೊಳ್ಳೋಕ್ಕಾಗಿಲ್ಲ ಅಂತಂದರೆ ಸಂಜೆನಾದ್ರೂ ಐದು ಐವತ್ತೈದು ನಿಮಿಷಕ್ಕೆ ಆದ್ರೂ ಮಾಡ್ಕೊಳ್ಳಿ ಸ್ನೇಹಿತರೆ. ಒಂದು ಸ್ಲಿಪ್ಪನ್ನು ಬರೆದಿರ್ತೀರಲ್ಲ, ಆ ಸ್ಲಿಪ್ಪನ್ನು ನಿಮ್ಮ ಜೊತೆಯಲ್ಲಿ ಹಾಗೆ ಇಟ್ಕೊಂಡು ಬೆಳ್ಳುಳ್ಳಿ ಎಸಳನ್ನು ಹಾಗೂ ಈ ಒಂದು ರೂಪಾಯಿಯನ್ನು ಕೈಯಲ್ಲಿ ಇಟ್ಕೊಳ್ಳಿ. ಕೈಯಲ್ಲಿ ಇಟ್ಕೊಂಡು ರಾತ್ರಿ ನೀವು ಮಲಗ್ತೀರಲ್ಲ, ಆ ಸಮಯದಲ್ಲಿ ಕೇಳಿಕೊಂಡು ಏನು ನಿಮ್ಮ ಕೋರಿಕೆಗಳು ನೀವು ಬರೆದಿರ್ತೀರ ನೋಡಿ, ಕೋರಿಕೆಗಳನ್ನು ಮತ್ತೆ ನೀವು ಪ್ರಪಂಚಕ್ಕೆ ತಿಳಿಸ್ಕೊಡ್ಬೇಕಾಗುತ್ತೆ ಸ್ನೇಹಿತರೆ. ಅಂದರೆ ನಮಗೆ ಯಾವಾಗಲೂ ಅಷ್ಟೇ ಪ್ರಕೃತಿ ಅನ್ನೋದು ನಾವು ಬಯಸಿದಂಥ ಸಿಗುವ ರೀತಿ ಮಾಡುತ್ತೆ. ಅದು ಸ್ವಲ್ಪ ತಡವಾದ್ರೂ ಆಗಬಹುದು. ಈ ರೀತಿಯ ಸ್ಪೆಷಲ್ ಡೇಸಲ್ಲಿ ಇರುತ್ತೆ ನೋಡಿ, ಆ ದಿನ ತಪ್ಪದೆ ನಾವು ಇದನ್ನು ಫಾಲೋ ಮಾಡಿದ್ರೆ ನಮಗೆ ಎಷ್ಟೇ ಕಠಿಣವಾದ ಸಮಸ್ಯೆ ಇದ್ದರೂ ಅಥವಾ ಕೆಲಸಗಳು ಆಗುತ್ತೋ ಇಲ್ಲ ಅಂತ ಅಂದ್ಕೊಂಡಿರ್ತೀರಲ್ವ, ಕೆಲಸ ಮಾಡೋಕ್ಕಾಗೋದೇ ಇಲ್ಲ ಅಂತ ಕೈ ಬಿಟ್ಟಿರ್ತೀರಲ್ವ, ಎಲ್ಲ ಕೆಲಸಗಳು ನಿರ್ವಿಘ್ನವಾಗಿ ನೆರವೇರುತ್ತೆ.
ನೀರು ಕುಡಿದಷ್ಟೇ ಈಸಿಯಾಗಿ ನೆರವೇರಿಸಿ ಕೊಡುವಂಥದ್ದಾಗುತ್ತೆ ಸ್ನೇಹಿತರೆ. ಇದನ್ನು ಬರ್ಕೊಂಡು ನೀವು ತಲೆ ದಿಂಬಿನ ಕೆಳಗೆ ಇಟ್ಕೊಳ್ಬೇಕು. ಅಂದರೆ ಬರ್ದಿರ್ತೀರಲ್ವಾ ಕೋರಿಕೆಗಳನ್ನು, ಒಂದು ರೂಪಾಯಿ ಕೈಯಲ್ಲಿಟ್ಕೊಂಡು, ಒಂದು ಎಸಳು ಬೆಳ್ಳುಳ್ಳಿಯನ್ನು ಕೈಯಲ್ಲಿಟ್ಕೊಂಡು ಸಂಕಲ್ಪ ಮಾಡ್ಕೊಳ್ಬೇಕಾಗುತ್ತೆ, ಕೇಳ್ಕೊಳ್ಬೇಕಾಗುತ್ತೆ. ನೀವು ಕೋರಿಕೆಗಳು ಬರ್ದಿರ್ತೀರಲ್ವಾ, ಅದನ್ನೇ ರಿಪೀಟಾಗಿ ಕೊಳ್ಬೇಕಾಗುತ್ತೆ. ಈ ಥರ ನಮ್ಮ ಸಮಸ್ಯೆಗಳು, ದುಡ್ಡು, ಸಾಲ, ಯಾವುದೇ ಸಾಲ ಇದೆ ತೀರಿಸಿ ದುಡ್ಡು ಬರ್ತಾನೆ ಇರಬೇಕು, ಮನೆಯಲ್ಲಿ ದುಡ್ಡು ಇರಬೇಕು, ನಾವು ಕೂಡ ಶ್ರೀಮಂತರಾಗಬೇಕು, ಒಡವೆಗಳನ್ನು ತಗೊಳ್ಬೇಕು, ಬೈಕು, ಕಾರು ಎಲ್ಲವೂ ಕೂಡ ತಗೊಳ್ಬೇಕು ಅಂತ ಅದನ್ನು ನೀವು ಕೇಳ್ಕೊಳ್ಬಹುದು. ಕೋರಿಕೆಗಳು ಯಾವುದೇ ಇರ್ಬೋದು ಸ್ನೇಹಿತರೆ, ಯಾವುದೇ ರಿಲೇಷನ್ಶಿಪ್ ಇರಲಿ, ದೂರ ಆಗಿದ್ರೂ ಕೂಡ ಅದನ್ನು ಮತ್ತೆ ನಾವು ಒಂದಾಗಬೇಕು ಅಂದ್ಬಿಟ್ಟು ಕೇಳ್ಕೊಳ್ಬೇಕು. ಈ ಥರ ಕೇಳ್ಕೊಂಡಾಗ ಪ್ರಕೃತಿ ಅನ್ನೋದು ಸಹಾಯ ಮಾಡುತ್ತೆ ಸ್ನೇಹಿತರೆ. ಅವು ಎಲ್ಲವೂ ಕೂಡ ಸ್ವಲ್ಪ ಸ್ವಲ್ಪನೇ ಪಾಸ್ ಮಾಡುತ್ತೆ ಸ್ನೇಹಿತರೆ. ಆಗ ಆಗ ಅದು ಅಲರ್ಟ್ ಆಗುತ್ತೆ ಸ್ನೇಹಿತರೆ. ಅಲರ್ಟ್ ಆದಾಗ ನಮಗೆ ಬೇಕು ಅದನ್ನು ಒಂದೊಂದೊಂದೊಂದೇ ಕೊಡುವಂಥದ್ದು ಪ್ರಪಂಚ ಮಾಡುತ್ತೆ. ಅದಕ್ಕೋಸ್ಕರನೇ ರಾತ್ರಿ ನಾವು ಮಲಗುವಾಗ ಪಾಸಿಟಿವ್ ಆಗಿ ಥಿಂಕ್ ಮಾಡಬೇಕು ಸ್ನೇಹಿತರೆ. ದೇವರನ್ನು ನೆನೆಸ್ಕೊಳ್ತಾ ಮಲಗಬೇಕು ಅಂತ ನಮ್ಮ ಹಿರಿಯರು ಹೇಳ್ಕೊಟ್ಟಿದ್ದಾರೆ. ಇದನ್ನು ನಿಮ್ಮ ತಲೆದಿಂಬಿನ ಕೆಳಗೆ ಇಟ್ಕೊಂಡು ಒಂದು ರೂಪಾಯಿ ಬರ್ದಿರ್ತೀರ ನೋಡಿ, ಕೋರಿಕೆ ಹಾಗೂ ಬೆಳ್ಳುಳ್ಳಿ ಹೆಸರು, ಇದನ್ನು ಮಾರನೇ ದಿನ ಒಂದು ರೂಪಾಯಿಯನ್ನು ಯಾರಿಗಾದ್ರೂ ದಾನ ಕೊಡ್ಬೋದು ಅಥವಾ ಉಂಡಿಗಾದರೂ ಹಾಕ್ಬೋದು ಸ್ನೇಹಿತರೆ. ಆ ಸ್ಲಿಪ್ಪನ್ನು ಯಾರು ತುಣಿದೇ ಇರೋ ಜಾಗಕ್ಕೆ ಚಿಕ್ಕ ಚಿಕ್ಕ ಪೀಸುಗಳನ್ನಾಗಿ ಮಾಡಿ ಹಾಕ್ಬಿಡಿ. ಬೆಳ್ಳುಳ್ಳಿ ಎಸ್ಲನ್ನು ಅದನ್ನು ಬಿಸಾಕ್ಬಿಡ್ಬೇಕಾಗುತ್ತೆ. ಯಾರು ತುಣಿದೇ ಇರೋ ಜಾಗಕ್ಕೆ ಬಿಸಾಕಿ. ಈ ಥರ ನಿಮ್ಮ ಕೋರಿಕೆಗಳನ್ನು ಕೇಳಿಕೊಂಡು ಮಾಡ್ಕೊಂಡು ನೋಡಿ. ತ್ರಿಬಲ್ ಫೈವ್ ಅನ್ನೋದು ನಮ್ಮ ಲೈಫಲ್ಲಿ ಯಾವ ರೀತಿಯಾಗಿ ಟರ್ನ್ ಆಗಿ ಅನ್ನುತ್ತೆ ಅನ್ನೋದು ನೀವೇ ನೋಡಿ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ ಸ್ನೇಹಿತರೆ. ಯಾರೆಲ್ಲ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಸ್ನೇಹಿತರೆ. ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಧನ್ಯವಾದಗಳು.